ನಾಗರಿಕ ಸಮಾಜ ಒಂದು ತಲೆ ತಗ್ಗಿಸುವಂಥ ಒಂದು ಘಟನೆ ನಡೀತು. ಈ ಘಟನೆ ಮೊದಲಂದ್ರೆ ಏನು ಆರೋಪಿ ಇದಾನಲ್ಲ ಅಂಥವನಿಗೆ ಒಂದು ಕಠಿಣ ಶಿಕ್ಷೆ ಆಗಬೇಕು. ಎಂಥ ಶಿಕ್ಷೆ ಆಗ್ಬೇಕಂದ್ರೆ ಇನ್ನೊಬ್ಬರು ಈ ಕೃತ್ಯ ಮಾಡುವಾಗ ಹೆದರುವಂಥ ಒಂದು ಶಿಕ್ಷೆ ಆಗಬೇಕು. ಮತ್ತೆಲ್ಲ ಮಾತಾಡಿದ್ರು, ಇಂಥ ಮರಳು ಕಳಿಸಬಾರ್ದು. ಈಗ ಆಗಿದ್ದಂತೂ ಶಿಕ್ಷೆ ಆಗ್ತದೆ, ಆದ್ರೆ ಇಂಥ ಮರಳು ಕಳಿಸದೆ ಮಾಡಬೇಕಾದ್ರೆ ನಾವೊಂದು ನೀ ಜರ್ಕ್ ರಿಯಾಕ್ಷನ್ ಮಾಡ್ದೆ, ಅವ್ರು ಇವ್ರನ್ನ ಬ್ಲೇಮ್ ಮಾಡ್ದೆ, ಅವರಿಂದ ಆಯಿತು ಇದರಿಂದ ಆಯಿತು ಅಂಥೇಳಿ. ಯಾಕಂದ್ರೆ ಈಗ ಆಲ್ರೆಡಿ ಪಕ್ಷ, ಜಾತಿ, ಧರ್ಮ ಭೇದ ಮರೆತು ಎಲ್ಲ ಇಡೀ ರಾಜ್ಯದಲ್ಲಿ ಒಂದು ಪ್ರತಿಭಟನೆ ಮಾಡಿದ್ದಾರೆ. ನಮ್ಮ ಮತ್ತು ಮಹಿಳಾ ಮತ್ತು ಮಕ್ಕಳ ಸಮಾಜ ಕಲ್ಯಾಣ ಇಲಾಖೆ ಮಿನಿಸ್ಟರ್ ಅವರು ಭೇಟಾಗಿ ಮನೆಗೆ ಹೋಗಿ ಇವ್ರಿಗೆ ನ್ಯಾಯ ಕೊಡಿಸ್ತೀವಿ, ಆರೋಪಿಗೆ ಒಂದು ತಕ್ಕ ಶಿಕ್ಷೆಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಮತ್ತೆ ಮರುಕಳಿಸಿ ಮಾಡಬಾರ್ದಂದ್ರೆ ಒಂದು ನಾಗರಿಕ ಸಮಾಜ, ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್, ನ್ಯಾಯಾಂಗ ವ್ಯವಸ್ಥೆ ಮತ್ತು ಶಿಕ್ಷಣ ವ್ಯವಸ್ಥೆ ಇವರೆಲ್ಲರೂ ಕೂಡ್ಕೊಂಡು ಒಂದು ಏನಾದರೂ ಮಾಡಬೇಕು. ಒಂದು ಲಾ ತರೋದಾಗಲಿ, ಒಂದು ನಾವು ಹೇಳ್ತೀವಿ ಬರೀ ಹೆಣ್ಮಕ್ಳು ನೈತಿಕತೆ ಬೋಧನೆ ಮಾಡ್ತೀವಿ, ಗಂಡು ಮಕ್ಳಿಗೆ ನಾವು ಮನ್ಯಾಗ ನೈತಿಕತೆ ಬೋಧನೆ ಮಾಡಬೇಕು. ನೀವು ಹಿಂಗೆ ಮಾಡಬಾರ್ದು, ನಮ್ಮೇನು ಸಂಸ್ಕೃತಿ ಅದ, ಎಲ್ಲಿ ನಾರಿ ಪೂಜೆ ಮಾಡ್ತಾರಲ್ಲ ಅಲ್ಲಿ ದೇವ್ರು ಇರ್ತಾನಂತ ಹೇಳಿ, ಅದು ಬರೀ ಪುಸ್ತಕದಾಗಿರದ, ಪ್ರತಿ ಮಕ್ಕಳಿಗೆ ಇದು ಬೋಧನೆ ಆಗಬೇಕು. ಅವಾಗ ಮಾತ್ರ ನಿಜವಾಗ್ಲೂ ಒಂದು ಸುಧಾರಣೆ ಆಗಲಿಕ್ಕೆ ಸಾಧ್ಯ ಅದ.
ಈ ಪ್ರತಿಭಟನೆ ಮೂಲಕ ಶಾಲಾ ಹಾಗೂ ಕಾಲೇಜು ಆಡಳಿತ ಮಂಡಳಿಗೆ ಹಾಗೂ ಪೋಷಕರಿಗೆ ನೀವೇನು ಇನ್ನೊಂದು ವಿನಂತಿ ಮಾಡ್ಕೋತೀರಿ ಸರ್?
ಅಲ್ಲ, ಶಾಲೆಯಲ್ಲಿ ನೋಡ್ರಿ ಈಗ ರ್ಯಾಗಿಂಗ್ ಸಲುವಾಗಿ ಒಂದು ಕಮಿಟಿ ಮಾಡ್ತಾರೆ, ಇಂಥದಕ್ಕೊಂದು ಕಮಿಟಿ ಮಾಡಬೇಕು. ಯಾವ ಈ ರೀತಿ ಘಟನೆ ನಡೆಯತ್ತಾವ ಅನ್ನುವಂಥ ಒಂದು ಗೊತ್ತಾಗಲ್ದ ಒಂದು ವಿಜಿಲೆನ್ಸ್ ಕಮಿಟಿ ಇರಬೇಕು. ಇದ್ರ ಬಗ್ಗೆ ಶಿಕ್ಷಣ ಆಡಳಿತ ಮಂಡಳಿ ಆ ಇನ್ಫಾರ್ಮೇಷನ್ ತಿಂಗಳ ತಿಂಗಳ ಅಂತ ಒಂದು ಮೀಟಿಂಗ್ ಆಗೋದಾಗಲಿ, ಒಂದು ಇನ್ಫಾರ್ಮೇಷನ್ ತಗೋದಾಗಲಿ ಇತ್ತಂದ್ರೆ ಈ ಮತ್ತು ಮಾನಸಿಕ ಒಂದು ಏನು ನಮ್ಮ ಸ್ಟೂಡೆಂಟ್ ಇರ್ತಾರಲ್ಲ, ಅವ್ರ ಮಾನಸಿಕತೆ ಬಗ್ಗೆನೂ ಶಾಲಾ ಶಿಕ್ಷಣ ಮಂಡಳಿ ಅಥವಾ ಏನು ಪಾಲಕರು ಅದನ್ನು ಕನ್ಸಿಡರ್ ಮಾಡಬೇಕು. ಅಂಥವ್ರನ್ನ ಗುರುತಿಸಿ ಅವ್ರಿಗೆ ಸರಿಯಾಗಿ ಏನು ಟ್ರೀಟ್ಮೆಂಟ್ ಆಗಲಿ ಅಥವಾ ಒಂದು ಬುದ್ಧಿ ಹೇಳುವಂಥ ವ್ಯವಸ್ಥೆನೂ ಆಗಬೇಕು. ಆ ವ್ಯವಸ್ಥೆ ನಮ್ಮ ಶಿಕ್ಷಣದಲ್ಲಿ ಇಲ್ಲ. ಎಷ್ಟೋ ಕಾಲೇಜಿನಲ್ಲಿ ಆ ಒಂದು ಕಮಿಟಿ ಆಗಲಿ ಅಂಥದ್ದು ಏನೂ ಇಲ್ಲ. ಅದನ್ನು ಮಾಡಬೇಕು. ಇಲ್ಲ, ನೀವು ಸ್ಟ್ಯಾಟಿಸ್ಟಿಕ್ಸ್ ನೋಡ್ರಿ, ಮಾತಾಡೋದು ಬೇರೆ ಮಾಡ್ತಾರೆ, ಸ್ಟ್ಯಾಟಿಸ್ಟಿಕ್ಸ್ ನೋಡ್ರಿ. ಯಾವುದೇ ಗೌರ್ಮೆಂಟ್ ಇರಲಿ ಇದೇ ಇವೆಂಟ್ ಆಗ ಇದು ರಾಜಕೀಯ ಅಥವಾ ಇಲ್ಲ, ಇದು ಸಮಾಜದ ಪ್ರಾಬ್ಲಮ್. ನೀವು ಮೊದಲು ಅರ್ಥ ಮಾಡ್ಕೊಳ್ರಿ. ಯಾರೋ ಮಾತಾಡ್ತಾರೆ ಇರಲಿ, ನಾವು ಅದಕ್ಕೇನು ಪ್ರತಿಭಟನೆ ಅದೇನು ಹೇಳೋದಿಲ್ಲ. ಅವ್ರವ್ರ ಮಾತು ನಮ್ಮ ನಮ್ಮ ಹೇಳ್ತೀವಿ. ಈಗ ಸ್ಟ್ಯಾಟಿಸ್ಟಿಕ್ಸ್ ತೋರಿಸ್ಲಿ, ಅವ್ರು ಯಾರು ಮಾತಾಡೋರು ಸ್ಟ್ಯಾಟಿಸ್ಟಿಕ್ಸ್ ತೋರಿಸ್ಲಿ, ಅವ್ರ ಸರ್ಕಾರ ಇದ್ದಾಗ ಎಷ್ಟದ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಷ್ಟದ, ಸ್ಟ್ಯಾಟಿಸ್ಟಿಕ್ಸ್ ತೋರಿಸ್ಲಿ. ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡು ಮಾತಾಡೋಣ. ಮತ್ತು ಅದಕ್ಕೆ ಯಾವುದೇ ಎಮೋಷ್ನಲಿ ಅಥವಾ ಏನು ಮತದ ಗೆಲ್ಲಬೇಕು ಅನ್ನೋ ಒಂದು ಬಿಟ್ಟು ಬಿಡೋಣ. ಇದು ಇಂಥ ವಿಚಾರಗಳನ್ನ ತೊಗೊಂಡು ರಾಜಕೀಯ ಮಾಡಬಾರ್ದು. ನಾವು ಕಾಂಗ್ರೆಸ್ ಎಂದೂ ರಾಜಕೀಯ ಮಾಡೋದಿಲ್ಲ. ಸ್ಟ್ಯಾಟಿಸ್ಟಿಕ್ಸ್ ತೋರಿಸ್ಲಿ ಮತ್ತು ಇದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ನಮ್ಮ ಸಮಾಜ, ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ನ್ಯಾಯಾಂಗ ವ್ಯವಸ್ಥೆ ಇವರೆಲ್ಲ ಕೂಡ್ಕೊಂಡು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ರೆ ಆಗ್ತದೆ.
ಖಂಡನೀಯ. ಗೋಕಾಕ್ ತಾಲೂಕಿನ ಸಮಸ್ತ ನಾಗರಿಕರು ಈ ಒಂದು ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಿದ್ದಕ್ಕೆ ನಾನು ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಅವರಿಗೆ ತುಂಬು ಹೃದಯದ ಧನ್ಯವಾದ ಹೇಳುತ್ತಾ, ಆತ್ಮೀಯರೇ, ಇವತ್ತು ನಾನು ಆಗಲೇ ಹೇಳ್ದಂಗೆ ಭಾರತ ದೇಶದಲ್ಲಿ ಹೆಣ್ಣಿನ ಜನಸಂಖ್ಯೆ ಭಾಳ ಕಡಿಮೆ ಆಗ್ತಾ ಇದೆ. ನಾವು ಸೆನ್ಸಸ್ಸಿಗೆ ಏನು ನಾವು ಗಣತಿ ಮಾಡ್ತೇವಲ್ಲ, ಗಣತಿಯಲ್ಲಿ 1000 ಜನ ಗಂಡು ಮಕ್ಕಳಿಗೆ 936 ಜನ ಹೆಣ್ಮಕ್ಳಿದ್ದಾರೆ. ಇದೇ ರೀತಿ ಇದು ಹೋಯ್ತಂದರೆ ಈಗ ಒಂದು ನೇಹಾ ಹಿರೇಮಠ ಯಾವಾಗೋ ಒಂದಾಗಿದೆ, ಇದು ದಿನನಿತ್ಯ ನಮ್ಮ ನಿಮ್ಮ ಮಕ್ಕಳಿಗೆ ಆಗುವಂಥ ಒಂದು ಪರಿಸ್ಥಿತಿ ಉದ್ಭವಿಸುತ್ತೆ. ಅದಕ್ಕೆ ದಯಮಾಡಿ ಎಲ್ಲರೂ ಎಚ್ಚೆತ್ತುಕೊಳ್ಬೇಕು. ಸರ್ಕಾರಗಳು ಕಾಯ್ದೆಗಳನ್ನು ತಿದ್ದುಪಡಿ ಮಾಡುವಲ್ಲಿ ಮುತುವರ್ಜಿ ವಹಿಸಬೇಕಂತ ನಾನು ತಮ್ಮ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಯಾಕಂದರೆ ನಾವು ಇನ್ನೂ ಹಳೆ ಪದ್ಧತಿಯಲ್ಲೇ ಇದ್ದೇವೆ. ಈಗ ಗೊತ್ತಾಗಿದೆ, ಈಗಾಗಲೇ ನಮ್ಮ ಇವರು ಹೇಳಿದರು ಮಾತಾಡ್ತಾ, ಈಗ ದುಬೈ ಗಲ್ಫ್ ಕಂಟ್ರಿಯಲ್ಲಿ ಯಾವ ರೀತಿ ಶಿಕ್ಷೆ ಮಾಡ್ತಾರೆ ಆ ರೀತಿ ನಮ್ಮ ಭಾರತ ದೇಶದಲ್ಲಿ ಆ ರೀತಿ ನಾವು ಶಿಕ್ಷೆ ಮಾಡಲಿಲ್ಲ ಅಂದರೆ ಈ ರೀತಿ ಕೃತ್ಯಗಳು ನಡೀತಾನೇ ಇರುತ್ತೆ. ಅದಕ್ಕೆ ದಯಮಾಡಿ ಮಾಧ್ಯಮ ಮುಖಾಂತರ ನಾನು ಸರ್ಕಾರಕ್ಕೆ ಹೇಳೋದು ಇಷ್ಟೇ, ಇಂಥ ಕೃತ್ಯ ಆಗಲ್ದಂಗೆ ನೋಡಬೇಕಿತ್ತಂದರೆ ನಮ್ಮ ಕಾನೂನು ಸುವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು. ಅದಾಗಲಿಲ್ಲ ಅಂದರೆ ಇದು ಇದೇ ರೀತಿ ಮುಂದುವರಿಯುತ್ತೆ. ಅದಕ್ಕೆ ದಯಮಾಡಿ ಸರ್ಕಾರ ಇದನ್ನು ವಿಷಯವನ್ನು ಇಟ್ಕೊಂಡು ಎಚ್ಚೆತ್ತುಕೊಂಡು ಮುಂದಿನ ಕ್ರಮ ಕೈಗೊಳ್ಬೇಕಂತ ನಾನು ಈ ಮಾಧ್ಯಮದ ಶಿಷ್ಟಾಚಾರ ಅನ್ನೋದೇನಿರುತ್ತೆ ಅಲ್ಲ, ನಮ್ಮ ಸಂಸ್ಕೃತಿ ಅನ್ನೋದೇನಿರುತ್ತೆ ಅಲ್ಲ, ನಾವು ಮಕ್ಕಳಿಗೆ ಈಗ ಭಾಳ ಸಣ್ಣ ವಯಸ್ಸಾಗ ಮೊಬೈಲ್ ಕೊಡಾಕತ್ತೀವಿ. ಏ ನನ್ನ ಮಗ ಮೊಬೈಲ್ ಸರ್, ನಾ ಎರಡನೇ ಓಡ್ತಿರ್ತಾನೆ, ಏ ನನ್ನ ಮಗ ಮೊಬೈಲ್ ಎಲ್ಲ ಆಪ್ರೇಟ್ ಮಾಡ್ತಾನೆ ರೀ, ಅದು ಭಾಳ ಎಕ್ಸ್ಪರ್ಟ್ ಅದಾನ್ರಿ ಅಂತ. ಈಗ ಅದ್ರದ್ದು ಇದು it's a negative impact of that. ಆಮೇಲೆ ಮಕ್ಕಳಲ್ಲಿ ನಾವು ಅವರ ಆರೋಗ್ಯದ ಕಡೆ ಲಕ್ಷ್ಯ ಕೊಡ್ತಾ ಇಲ್ಲ. ಇದು ಈಗ ಹುಡುಗ ಮಾಡಿದ್ದು ಒಂದು ಸೈಕಾಲಜಿ ಪೇಷಂಟ್ ಥರ ಟ್ರೀಟ್ ಮಾಡಿದಾಗ, ಈಗ ಒಬ್ಬ ಸರಾಯಿಗೆ ಅಡಿಕ್ಟ್ ಆದವನಿಗೆ ಸರಾಯಿ ಸಿಗಲಿಲ್ಲ ಅಂದರೆ ಅವ್ನು ಯಾವ ರೀತಿ ಮಾಡ್ತಾನಲ್ಲ, ಆ ರೀತಿ ಅವನು ಒಂದು ಹೆಣ್ಣು ಹುಡುಗಿ ಜೊತೆ ಆ ರೀತಿ ಒಂದು ಸಂಬಂಧ ಬೆಳೆಸಿದಾಗ, ಆ ಹೆಣ್ಣು ಹುಡುಗಿ ಅವನಿಂದ ದೂರ ಆದಾಗ ಮಾಡೋ ಕೃತ್ಯ ಇದಾಗುತ್ತೆ. ಅದಕ್ಕೆ ತಾವು ಹೇಳ್ದಂಗೆ ಪಾಲಕರು ತಮ್ಮ ಮಕ್ಕಳಿಗೆ ಟೈಮ್ ಕೊಡಬೇಕು. ಈಗ ಏನಾಗಿದೆ, ಪಾಲಕರಿಗೆ ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗಿಲ್ಲ, ದುಡ್ಡು ಹೊರಗಡೆ ಐತಿ, ಹೋಗಿ ಹಾಸ್ಟೆಲ್ದಾಗ ಇರ್ತಾರೆ, ಅವ್ ಮಗ ಏನು ಮಾಡತಾನ ಅವ್ರಿಗೆ ಗೊತ್ತಿರಂಗಿಲ್ಲ. ಈಗ ಗಾಂಜಾ ಸೇದೋದು, ಗುಟ್ಕಾ ತಿನ್ನೋದು, ಸಿಗರೇಟ್ ಸೇದೋದು, ಸಣ್ಣ ವಯಸ್ಸಾಗ ಮದ್ಯಪಾನ ಮಾಡೋದು, ಇವೆಲ್ಲ ಭಾಳ ಆಗ್ತಾ ಇದಾವೆ. ಇವು ಇಂಥ ಕೃತ್ಯಗಳ ಮುಂದೆ ಈ ಒಂದು ರೇಪ್ ಅನ್ನುವಂಥ ಒಂದು ಕೃತ್ಯಕ್ಕೆ ಬರುತ್ತೆ. ಅದಕ್ಕೆ ಪಾಲಕರು ಇದರ ಬಗ್ಗೆ ಭಾಳ ಮುತುವರ್ಜಿ ವಹಿಸಬೇಕು.
ಸರ್, ತಮ್ಮ ಪ್ರತಿಭಟನೆ ಕೇವಲ ಹಿಂದೂ ಹೆಣ್ಮಕ್ಳಿಗೆ ಎಷ್ಟೋ ಎಲ್ಲ ಹೆಣ್ಮಕ್ಳು?
ಎಲ್ಲ ಹೆಣ್ಮಕ್ಳಿಗೆ, ಎಲ್ಲ ಹೆಣ್ಮಕ್ಳು, ಇದು ಯಾವುದು ಜಾತಿ ಭೇದ ಇಲ್ಲ, ಎಲ್ಲ ಹೆಣ್ಣು, ಯಾವುದೇ ನಮ್ಮ ಭಾರತ ದೇಶದಾಗ ಯಾವುದೇ ಹೆಣ್ಮಕ್ಳ ಮೇಲಾದರೆ ನಮ್ಮ ಅದ್ರ ಪ್ರತಿಭಟನೆ ಇರುತ್ತೆ.
ಸರ್, ಹಾಗಾದರೆ ಶಿವಮೊಗ್ಗದಲ್ಲಿ ಒಂದು ಕತ್ತು ಏನು ಮಾರ್ಚ್ 31 ಒಂದು ಘಟನೆ ಆಗುತ್ತೆ.
ಹಾಂ
ಪ್ರದೀಪ್ ಅನ್ನೋ ಹುಡುಗ ರುಕ್ಷಾನ್ ಅನ್ನೋ ಏನೋ ಒಂದು ಹುಡುಗಿನ ಮರ್ಡರ್ ಮಾಡ್ತಾರೆ.
ಹಾಂ
ಅದ್ರ ಸಲುವಾಗಿ ಯಾರು ಪ್ರತಿಭಟನೆ ಮಾಡಲಿಲ್ಲ.
ಇಲ್ಲ ಮಾಡಿದರು, ತಮ್ಗೆ ಗೊತ್ತಿದೆಯೋ ಇಲ್ಲ ಯಾರು ಗೊತ್ತಾ, ಕೆಲವೊಂದಿಷ್ಟು ಸಂಘ ಸಂಸ್ಥೆಗಳು ಶಿವಮೊಗ್ಗದಾಗ ಇದ್ದಾರೆ, ನನ್ನ ಆತ್ಮೀಯ ಗೆಳೆಯರು ಇದ್ದಾರೆ, ಅವ್ರು ಮಾಡಿದ್ದಾರೆ. ಇಲ್ಲಿ ಯಾವುದೂ ಜಾತಿ ಭೇದ ನೋಡ್ರಿ, ಇಲ್ಲಿ ಮನುಷ್ಯ ಅನ್ನೋದು ಒಂದೇ ಜಾತಿ. ಅವ್ರು ನಾವು ಅದನ್ನು ಒಂದೇ ಇದು ಮಾಡ್ಕೊಂಡು ಹೋದ್ರೆ ಅವ್ರು ಯಾರೇ ಇರಲಿ, ಹೆಣ್ಣು ಮಗಳನ್ನು ನಾವು ಈ ಭಾರತ ದೇಶದಾಗ ಹೆಣ್ಣು ಪ್ರಧಾನ ದೇಶ, ನಾವು ಹೆಣ್ಣು ಮಕ್ಕಳನ್ನ ದೇವರಿಗೆ ದೇವತೆಗೆ ಹೋಲಿಸ್ತೇವೆ. ಸೊ ಆ ಟೈಪ್ ಇದ್ದಾಗ ನಾವು ಇಲ್ಲಿ ಯಾವುದೂ ಜಾತಿ ಭೇದ ಇಲ್ಲದೆ ಬೇಕಾದ ಜಾತಿ ಇರಲಿ, ನಾವು ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ದೌರ್ಜನ್ಯ ಆದಾಗ ನಾವು ಪ್ರತಿಭಟನೆ ನಮ್ದು ಯಾವತ್ತೂ ಇರುತ್ತೆ.